ನೀನು ಹೇಳುವುದನ್ನೇ ಸರಿ ಎನ್ನುತ್ತೇನೆ. ನಮ್ಮ ಸಹೋದರಿ ಯಕ್ಷನೊಬ್ಬನನ್ನು ವರಿಸಿದ್ದೂ ಆಯಿತು. ಆ ಕಾರಣಕ್ಕಾಗಿ ಅವರೊಡನೆ ಯುದ್ಧ ಮಾಡದಿರುವುದು ವಿವೇಕವಲ್ಲವೇ? ಆ ವಿವೇಕವನ್ನು ನೀನೇಕೆ ಈಗ ಪ್ರದರ್ಶಿಸಬಾರದು?
ವಿಭೀಷಣ, ನೀನು ಕೆಲವೊಂದು ಬಾರಿ ಕತ್ತಿಗೆ ಹಗ್ಗ ಹಾಕುತ್ತೀಯೇ, ಬಿಡಿಸಿಕೊಂಡರೆ ಕಾಲಿಗೆ ಹಗ್ಗ ಹಾಕುತ್ತೀಯೇ. ನನ್ನ ಸಹೋದರಿಯು ಯಕ್ಷನನ್ನು ವರಿಸಿದ ಮಾತ್ರಕ್ಕೆ ಅವರು ಏನು ಬೇಕಾದರೂ ಮಾಡಿದರೂ ನಾನು ಹೇಡಿ ಅಂತ ಸಹಿಸಿಕೊಂಡು ಸುಮ್ಮನಿರುವನೆಂದು ಭಾವಿಸಿ ಅವರು ಮನ ಬಂದಂತೆ ವರ್ತಿಸಿದರೆ ಅದನ್ನು ಸಹಿಸಿಕೊಳ್ಳುವುದು ಅವಿವೇಕವಲ್ಲವೇ? ನನ್ನ ಸೋದರಿಯ ವಿವಾಹದ ವಿಚಾರವೇ ಬೇರೆ, ಏ ರಾವಣನ ಯುದ್ಧಾಕಾಂಕ್ಷೆಗಳೇ ಬೇರೆ. ನಾನು ನಿನ್ನ ಯಾವ ಮಾತುಗಳನ್ನು ಕೇಳದೆ ಆ ಯಕ್ಷರು ನನ್ನ ವಿರುದ್ಧ ದನಿ ಎತ್ತದಂತೆ ಮಾಡಿ ಬರುತ್ತೇನೆ. ಜೈ ಪರಮೇಶ್ವರ.
ವಿಜಯೋತ್ಸಾಹ ಬಯಸಿ ಸಾಗುವವನಿಗೆ ವಿಪತ್ತಿನ ನುಡಿಗಳನ್ನಾಡಿ ಕಾಡುವುದೇ ವಿಭೀಷಣನ ವಿಪರೀತ ನಡವಳಿಕೆ. ಎನ್ನ ಸೋದರಿ ಯಕ್ಷನನ್ನು ವರಿಸಿದ ಮಾತ್ರಕ್ಕೆ ಯಕ್ಷರೆಲ್ಲರೂ ನನ್ನ ಮಿತ್ರರಾಗುವರೆ. ಶತ್ರುವಂತೆ ವರ್ತಿಸುತ್ತಿರುವ ಆ ಯಕ್ಷರನ್ನು ಸದೆ ಬಡಿಯದ ಹೇಡಿ ನಾನಾಗಬೇಕೇ? ಸಂಬಂಧವೇ ಬೇರೆ, ಸ್ವಾಭಿಮಾನವೇ ಬೇರೆ ಎಲ್ಲವೇ? ಇಷ್ಟನ್ನು ಅರಿಯದ ಆ ವಿಭೀಷಣ ನನ್ನನ್ನು ಯಕ್ಷರೊಡನೆ ಯುದ್ಧ ಮಾಡಬಾರದೆಂದು ಏಕೆ ಹೇಳಿದ? ಅವನು ಹೇಳಿದಂತೆ ಈ ಯುದ್ಧದಿಂದ ಅನರ್ಥವಾಗುವುದೇ? ಛೇ, ಎಂದಿಗೂ ಸಾಧ್ಯವಿಲ್ಲ. ಈ ರಾವಣನ ಯುದ್ಧದಿಂದ ಅನರ್ಥವಾಗುವುದು ಶತ್ರುಗಳಿಗೆ, ವಿಜಯದ ಸಂತೋಷ ಈ ರಾವಣನಿಗೆ ರಾವಣನಿಗೆ.